ಕನಕಪುರ ತಾಲೂಕಿನ ಕಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷರಾಗಿ ಪೂಜಾ ಬೈರೇಗೌಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಹಿಂದೆ ಅಧ್ಯಕ್ಷರಾಗಿದ್ದ ಶ್ವೇತಾ ಜಯಶಂಕರ್ ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ಚುನಾವಣೆ ನಿಗದಿಯಾಗಿತ್ತು. ಪೂಜಾ ಬೈರೇಗೌಡ ಒಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ ನಗರ ಪ್ರಾಧಿಕಾರದ ಅಧಿಕಾರಿ ಕೇದಾರ್ ಸಿದ್ದಗುಡಿ ಫಲಿತಾಂಶ ಘೋಷಿಸಿದರು. ಸಹಾಯಕ ಚುನಾವಣಾಧಿಕಾರಿಯಾಗಿ ಮುನಿಮಾರೇಗೌಡ ಕರ್ತವ್ಯ ನಿರ್ವಹಿಸಿದರು. ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಪುರುಷೋತ್ತಮ್, ಮುಖಂಡರಾದ ಪ್ರಕಾಶ್, ನಟೇಶ್, ಸಿದ್ದೇಗೌಡ, ಜಯಶಂಕರ್ ಸೇರಿದಂತೆ ಹಲವರು ಅಧ್ಯಕ್ಷರಾಗಿ ಆಯ್ಕೆಯಾದ ಪೂಜಾ ಬೈರೇಗೌಡರವರಿಗೆ ಹೂಗುಚ್ಛ ನೀಡಿ ಅಭಿನಂದಿಸಿದರು.
ಪೂಜಾ ಅಂತ ನನ್ನ ಹೆಸರು.
ಕಲ್ಲಳ್ಳಿ ಗ್ರಾಮ
ಹಾ
ಕಲ ಕಳಳಿ ಪಂಚಾಯತಿಯಿಂದ
ಪಂಚಾಯತಿಯಿಂದ ಅವಿರೋಧವಾಗಿ
ಹಾ
ವಿರೋಧವಾಗಿ ಅಧ್ಯ ಅಧ್ಯಕ್ಷ
ಅಧ್ಯಕ್ಷ
ಅಧ್ಯಕ್ಷ ಸ್ಥಾನಕ್ಕೆ ಹಾಂ
ಸ್ಥಾನವನ್ನು ಇದು ಇನ್ನೂರಾಗಿ ಎಲ್ಲರೂ
ಎಲ್ರು ಮಾಡಿದ್ದಾರೆ.
ಎಲ್ಲರೂ ಎಲ್ಲ ಸದಸ್ಯರು ಸೇರಿ ಮಾಡಿರೋದ್ರಿಂದ ಎಲ್ಲ ಸದಸ್ಯರಿಗೆ ಹೃದಯ
ಮಾಡಿದ್ದಾರೆ. ಎಲ್ಲ ಸದಸ್ಯ ಎಲ್ಲ ಸದಸ್ಯರಿಗೆ ಧನ್ಯವಾದಗಳು.
ಧನ್ಯವಾದಗಳನ್ನು. ಹಾಂ
ಹಾ, ನೀನ್ ಮಾತಾಡು. ಆಯ್ತು, ಹಾ, ಜೋರಾಗಿ ಹೇಳು.
ಅವರನ್ನು ಕರಳಿ ಕಲ್ಲಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷ ಮಾಡಿ ನಮ್ಮೆಲ್ಲ ಸದಸ್ಯರುಗಳಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೀವಿ.
ಹಾ, ಪಂಚಾಯತಿ ಕೊನೆಯ ಅವಧಿಗೆ ಆ, ನಮ್ಮ ಪೂಜಾ ಅಲ್ವಾ, ಪೂಜಾ ಅವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲ ನಮ್ಮ ಪಂಚಾಯತಿ ಎಲ್ಲ ಸದಸ್ಯರುಗಳು ಸೇರಿ ಮತ್ತೆ ಎಲ್ಲ ಮುಖಂಡರು, ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು, ಎಂ ಎಲ್ ಸಿ ರವಿಯವರವರ ಆದೇಶದ ಮೇರೆಗೆ ನಾವೆಲ್ಲ ಇವರಿಗೆ ಒಂದು ಸ್ಥಾನಮಾನವನ್ನು ಕೊಡಬೇಕು ಅಂತ ಹೇಳಿ ಎಲ್ಲರಿಗೂ ಹೇಳಿದ್ವಿ. ಅದೇ ರೀತಿಯಾಗಿ ಅವರಿಗೆ ಅಧಿಕಾರವನ್ನ ಎಲ್ಲರೂ ಸಹ ಆ, ಎಲ್ಲ ಒಕ್ಕರಲಿಂದ ಕೊಟ್ಟಿದ್ದಾರೆ. ಅವರು ಒಳ್ಳೆ ಆಡಳಿತ ಮಾಡ್ಕೊಂಡು ಕೊನೆಯ ಅವಧಿ ಇನ್ ನೆಕ್ಸ್ಟ್ ಚುನಾವಣೆಗೆ ಹೋಗ್ತಾರೆ. ಒಳ್ಳೆ ಕೆಲಸ ಮಾಡಬೇಕು, ಎಲ್ಲಾರು ಗಮನಕ್ಕೆ ತಗೊಂಡು ಎಲ್ಲಾರು ಕೇಳ್ಕೊಂಡು ಒಳ್ಳೆ ಉತ್ತಮವಾಗಿ ಕೆಲಸ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ.
ಅವರನ್ನು ಕರಳಿ ಕಲ್ಲಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಅಧ್ಯಕ್ಷ ಮಾಡಿ ನಮ್ಮೆಲ್ಲ ಸದಸ್ಯರುಗಳಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಸಲ್ಲಿಸ್ತೀವಿ.
ಹಾ, ಜೋರಾಗಿ ಹೇಳು. ಹಾ, ನಮ್ಮ ಗ್ರಾಮ ಈ ಪಂಚಾಯತಿ ಕೊನೆಯ ಅವಧಿಗೆ ಆ, ನಮ್ಮ ಪೂಜಾ ಅಲ್ವಾ, ಪೂಜಾ ಅವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಎಲ್ಲ ನಮ್ಮ ಪಂಚಾಯತಿ ಎಲ್ಲ ಸದಸ್ಯರುಗಳು ಸೇರಿ ಮತ್ತೆ ಎಲ್ಲ ಮುಖಂಡರು, ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು, ಎಂ ಎಲ್ ಸಿ ರವಿಯವರವರ ಆದೇಶದ ಮೇರೆಗೆ ನಾವೆಲ್ಲ ಇವರಿಗೆ ಒಂದು ಸ್ಥಾನಮಾನವನ್ನು ಕೊಡಬೇಕು ಅಂತ ಹೇಳಿ ಎಲ್ಲರಿಗೂ ಹೇಳಿದ್ವಿ. ಅದೇ ರೀತಿಯಾಗಿ ಅವರಿಗೆ ಅಧಿಕಾರವನ್ನ ಎಲ್ಲರೂ ಸಹ ಆ, ಎಲ್ಲ ಒಕ್ಕರಲಿಂದ ಕೊಟ್ಟಿದ್ದಾರೆ. ಅವರು ಒಳ್ಳೆ ಆಡಳಿತ ಮಾಡ್ಕೊಂಡು ಕೊನೆಯ ಅವಧಿ ಇನ್ ನೆಕ್ಸ್ಟ್ ಚುನಾವಣೆಗೆ ಹೋಗ್ತಾರೆ. ಒಳ್ಳೆ ಕೆಲಸ ಮಾಡಬೇಕು, ಎಲ್ಲಾರು ಗಮನಕ್ಕೆ ತಗೊಂಡು ಎಲ್ಲಾರು ಕೇಳ್ಕೊಂಡು ಒಳ್ಳೆ ಉತ್ತಮವಾಗಿ ಕೆಲಸ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಎಲ್ರಿಗೂ ನಮಸ್ಕಾರ.
ನಮ್ಮ ಕಲ್ಲಹಳ್ಳಿ ಗ್ರಾಮ ಪಂಚಾಯತಿನಲ್ಲಿ ತೆರವಾಗಿರ್ತಕ್ಕಂಥ ಸ್ಥಾನಕ್ಕೆ, ಅಧ್ಯಕ್ಷ ಸ್ಥಾನಕ್ಕೆ ಇವತ್ತು ನಮ್ಮ ಆಡಳಿತ ಸಭೆ ಸದಸ್ಯರನ್ನ ಅಧ್ಯಕ್ಷನಾಗಿ ಪೂಜಾ ಅನ್ನೋರನ್ನ ಆಯ್ಕೆ ಮಾಡಿದ್ದೀವಿ.
ಪೂಜಾ ಪೂಜಾ.
ಆಯ್ಕೆ ಮಾಡಿದ್ದಾರೆ ಸದಸ್ಯರುಗಳು. ಇದು ಎಲ್ಲ ಬಹಳ ಸಂತೋಷ ತರುವಂಥ ವಿಚಾರ. ಯಾಕೆಂದ್ರೆ ಸಮಾನತೆಯಿಂದ ಎಲ್ಲರೂ ಕೂಡ ಇಲ್ಲಿ ಯಾವುದೇ ಭೇದ ಭಾವ ಇಲ್ಲ ಅನ್ನೋ ಒಂದು ನೀತಿನಲ್ಲಿ ನಿಟ್ಟಿನಲ್ಲಿ ನಮ್ಮ ಪಂಚಾಯಿತಿ ಯಶಸ್ಸಿಂದ ಚೆನ್ನಾಗಿ ನಡೀತಾ ಇದೆ. ಈ D K Shivakumar, D K Suresh ಮತ್ತು ಎಮ್ ಎಲ್ ಸಿ ಅವರು ಮುಖಂಡತ್ವದಲ್ಲಿ ನಮ್ಮ ಪಂಚಾಯಿತಿ ಅಭಿವೃದ್ಧಿ ಕಾರ್ಯಕ್ರಮನ, ಅಭಿವೃದ್ಧಿ ಕಾಮಗಾರಿಗಳನ್ನ ನಾವೆಲ್ಲ ಭಾಳ ಹೆಚ್ಚಿನ ರೀತಿ ಮಾಡಬೇಕು ಅಂತೇಳಿ ಇವರಿಗೆಲ್ಲ ನಮ್ಮ ನಮ್ಮ ಹೃದಯಪೂರ್ವಕ ವಂಶ ಒಗ್ಗಟ್ಟಿನಲ್ಲಿ ಹೋಗ್ಬೇಕು ಅಂತೇಳಿ ಮನವಿ ಮಾಡ್ಕೊಳ್ತೀವಿ.
ಮಾತಾಡಲಿ, ನೀನ್ ಮಾತಾಡಲ್ಲ. ಏ ಗೌಡ ನೋಡ, ಗೌಡ ಮಾತಾಡ್ಸಪ್ಪ.
ಮಾ- ಮಾನ್ಯ ಕಲ್ಲಹಳ್ಳಿ ಗ್ರಾಮ ಪಂಚಾಯತಿ ಶ್ವೇತಾ ಜಯಶಂಕರ್ ಅಧ್ಯಕ್ಷ ಸ್ಥಾನ ತೆರವಾದ ಸ್ಥಾನಕ್ಕೆ ಪೂಜಾ ಬೈರೇಗೌಡರನ್ನು ಆಯ್ಕೆ ಮಾಡಲಾಗಿದೆ. ಸರ್ವಾನುಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ.
ಬನ್ನಿ ಮಾಮ, ಯಾಕೆ ಅಲ್ಲಿ?
ಬಾ ಮಾಮ, ಬರ್ರಿ.
ನಮ್ಮ ಪಕ್ಷದ ವರಿಷ್ಠರಾದ ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು ಹಾಗೂ ಎಂ ಎಲ್ ಸಿ ರವೀಣವರು, ಡಿ ಕೆ ಸುರೇಶ್ ಅವರು ಆಶೀರ್ವಾದದಿಂದ ಇವರು ಅಧ್ಯಕ್ಷ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಜನಗಳ ಸಮಸ್ಯೆ ನೀರು ಮತ್ತೆ ಕುಡಿಯುವ ನೀರು, ಬ- ದಾರಿ, ಬೀದಿ ದೀಪ ಮತ್ತೆ ರಸ್ತೆ, ಚರಂಡಿ ವ್ಯವಸ್ಥೆ ಎಲ್ಲವೂ ಕೂಡ ಚೆನ್ನಾಗಿ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳ್ತಾ, ಈ ಕಲ್ಲಹಳ್ಳಿ ಗ್ರಾಮ ಪಂಚಾಯತಿ ಪರವಾಗಿ ತುಂಬು ಹೃದಯ ಧನ್ಯವಾದ ತಲುಪಿಸ್ತಾ ಅವರಿಗೆ ಎರಡು ಮಾತು ಮುಗಿಸ್ತೀನಿ.
ಸರಿ.